ವೀಕ್ಷಕರೇ ನಮಸ್ಕಾರ, ನಾನು ಪೂಜಾ ಹಿರೇಗೌಡರ್. ಇರಾನ್ನ ಪರಮಾಣು ಬೆದರಿಕೆ ಬಗ್ಗೆ ಇಸ್ರೇಲ್ ನಿಜವಾಗಿಯೂ ಕಳವಳವನ್ನು ಹೊಂದಿದೆಯಾ ಅಥವಾ ಅದು ಜಿಯೋ ಪಾಲಿಟಿಕಲ್ ಅಧಿಕಾರದ ಅಪಾಯಕಾರಿ ಆಟ ಆಡ್ತಾ ಇದೆಯಾ? ಅಂತಾರಾಷ್ಟ್ರೀಯ ಬೆದರಿಕೆಯ ಬಗ್ಗೆ ಒಂದು ದೇಶ ಏಕಪಕ್ಷೀಯವಾಗಿ ನಿರ್ಧಾರ ಮಾಡೋದಕ್ಕೆ ಸಾಧ್ಯ ಇದೆಯಾ? ಇತರ ದೇಶಗಳ ಇಂಥ ನಡೆ ಬಗ್ಗೆ ತಕರಾರು ತೆಗೆಯುವಂಥ ವಿಶ್ವ ನಾಯಕರು ಇಸ್ರೇಲ್ ದಾಳಿಗಳ ಬಗ್ಗೆ ಮಾತ್ರ ಯಾಕೆ ಮೌನವಾಗಿದ್ದಾರೆ? ಅಮೆರಿಕ ನಿಜವಾಗಿಯೂ ತೆರೆಮರೆಯಲ್ಲಿ ಯಾವ ಪಾತ್ರ ವಹಿಸ್ತಾ ಇದೆ? ತನ್ನ ಆಕ್ರಮಣವನ್ನು ಸಮರ್ಥಿಸೋದಿಕ್ಕೆ ಇಸ್ರೇಲ್ ಪರಮಾಣು ಬೆದರಿಕೆ ನಿರೂಪಣೆಯನ್ನ ರಾಜಕೀಯ ಸಾಧನವಾಗಿ ಬಳಸ್ತಾ ಇದೆಯಾ? ಇರಾನ್ ಪರಮಾಣು ಅಸ್ತ್ರಗಳನ್ನು ಅಭಿವೃದ್ಧಿ ಪಡಿಸ್ತಾ ಇದೆ ಅಂತ ಹೇಳಲಾಗ್ತಾ ಇರೋದಕ್ಕೆ ಪುರಾವೆಗಳು ಏನು ಮತ್ತೆ ಅವು ಎಷ್ಟು ವಿಶ್ವಾಸಾರ್ಹ? ಇಸ್ರೇಲ್ನ ಮಿಲಿಟರಿ ಕ್ರಮ ಮಧ್ಯಪ್ರಾಚ್ಯವನ್ನ ಪ್ರಾದೇಶಿಕ ಯುದ್ಧದ ಕಡೆಗೆ ತಳ್ಳಲಿದೆಯಾ? ಇರಾನ್ ಮೇಲೆ ಇಸ್ರೇಲ್ ದಾಳಿ ಮಾಡಿದ ಬಳಿಕ ಆ ಎರಡೂ ದೇಶಗಳ ನಡುವೆ ಸಂಘರ್ಷದ ಹಿನ್ನೆಲೆಯಲ್ಲಿ ಈ ಮಹತ್ವದ ಪ್ರಶ್ನೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಹೇಳಿದ್ದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ Vartha Bharati ಚಾನಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಅದರ ಲಿಂಕನ್ನು ನೀವೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you.